ಹಾಂ ಇರ್ಪಾನ, ಏನು ಮಾಡಕ್ಕೆ ಕುಂತೀರಪ್ಪ?
ಏನು ಸರಿ, ನಾ ಒಂದು ಗಣಿತ ಒಗಟು ಹೇಳ್ತೇನೆ ಸರ್.
ಹಾಂ, ಹೇಳ್ರಿ ಹೇಳ್ರಿ.
ಸರಿ, ನಾಲ್ಕು ತ್ರಿಭುಜ ಅದಾವಲ್ಲ ಸರಿ, ಮೂರು ಕಡ್ಡಿ ಎತ್ತಿ ಇಡಾಕ ಅವಕಾಶ ಐತಾ ಸರಿ?
ಹ್ಞೂ ಹ್ಞೂ ಮೂರು ಕಡ್ಡಿ ಎತ್ತಿಡಾಕ ಅವಕಾಶ ಐತಿ, ಐದು ತ್ರಿಭುಜಗಳು ಆಗ್ಬೇಕಲ್ಲಿ.
ಐದು ತ್ರಿಭುಜ ಮಾಡ್ಬೇಕು ಸರ್. ಐದು ತ್ರಿಭುಜ. ಹ್ಞೂ ಸರ್.
ಎಸ್, ಪ್ರಯತ್ನ ಮಾಡ್ರಿ. ಯಾರು ಮಾಡ್ತೀರಿ?
ಸರ್ ನಾನು.
ಹಾಂ, ತಾಜು ಮಾಡಪ್ಪ. ಐದು ತ್ರಿಭುಜಗಳಾಗ್ಬೇಕ, ಮೂರು ಕಡ್ಡಿ ಎತ್ತಿಡಾಕ ಅವಕಾಶ ಐತೆ. ಒಂದು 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 ಎರಡು ಮೂರು ನಾ ಏನ ಐದು ಆದವನ? ಹಾಂ, ಆದ್ರೆ ಕರೆಕ್ಟ್ ಐತನ?
ಸರಿ, ಅಲ್ಲಿ ತಪ್ಪ. ಇಲ್ಲ ಸರ್.
ತಪ್ಪೈತೆ. ಯಾಕೆ ತಪ್ಪೈತೆ ಹೇಳ?
ಸರಿ, ಒಂದ ಸಮಾನ ಆಗಿಲ್ಲ ಸರ್.
ಒಂದೇ ಸಮನಾದ ಅಳತೆಯನ್ನು ಹೊಂದಿಲ್ಲವು, ಹೌದಲ್ಲ? ಒಂದೇ ಸೈಜಿನ ತ್ರಿಭುಜಗಳಾಗ್ಬೇಕು, ಹೌದಲ್ಲ?
ಹ್ಞೂ ಸರ್.
ತಪ್ಪೈತೆ. ಎಸ್, ಮತ್ತೆ ಯಾರು ಪ್ರಯತ್ನ ಮಾಡ್ತೀರಿ?
ಸರ್ ನಾ ಮಾಡ್ತೀನಿ.
ಮಾಡ್ರಾಜು. ಮೂರು ಕಡ್ಡಿ ಸರಿಸ್ಬೇಕು, ಐದು ಒಂದೇ ಅಳತೆಯ ತ್ರಿಭುಜಗಳಾಗ್ಬೇಕು, ಐದು. ಹಾಂ, ವೆರಿ ಗುಡ್. ಒಂದೇ ಅಳತೆ ಐದು ತ್ರಿಭುಜಗಳಾದವು.